Bigg Boss live ಅಪ್ಡೇಟ್ಗೆ ನಿಮಗೆಲ್ಲರಿಗೂ ಸ್ವಾಗತ ಸ್ನೇಹಿತರೆ. ಏನೇನು ಆಗ್ತಾಯಿದೆ ಮನೇಲಿ ನೋಡ್ಕೊಂಬರೋಣ. ಯಾರಾದರೂ ಕ್ಯಾಪ್ಟನು, ಯಾರಿಗೆ ಕಳಪೆ ಸಿಕ್ತು, ಯಾರಿಗೆ ಉತ್ತಮ ಸಿಕ್ತು ಎಲ್ಲವನ್ನು ನೋಡೋಣ. ಫಸ್ಟು ಕ್ಯಾಪ್ಟನ್ಸಿ ಟಾಸ್ಕ್ ನಡೀತು, ಬಟ್ ಅದನ್ನು ಲೈವ್ನಲ್ಲಿ ತೋರಿಸಿಲ್ಲ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಅದನ್ನು ಲೈವ್ ತೋರಿಸಿಲ್ಲ, ಯಾಕಂದರೆ ಅದು ಕ್ಯಾಪ್ಟನ್ಸಿ ಟಾಸ್ಕು ಬೇಕಂತಲೇ ಸ್ಕಿಪ್ ಮಾಡಿದ್ರು ಅಂತ ಹೇಳ್ಬೋದು. ಕ್ಯಾಮ್ರಾ ಒಂದು ಕಡೆ ಲೈವಲ್ಲಿ ಇದು ಮಾಡಿಬಿಟ್ಟಿದ್ರು. ಬಟ್ ಇಲ್ಲಿ ಆಮೇಲೆ ಸಂಗೀತ ಅವರು ಫುಲ್ ಖುಷಿಯಲ್ಲಿದ್ದರು. ಅಂದರೆ ಅಲ್ಲಿ ಮನೆಗೆ ಬಂದಿರೋ ಪತ್ರಗಳನ್ನು ತಗೊಂಡು ಬರ್ತಾಯಿದ್ರು, ಅವರೇ ತೊಗೊಂಡು ಬರ್ತಾಯಿದ್ರು. ಆಮೇಲೆ ಫುಲ್ ಎಲ್ಲರೂ thanks ಕೈಯೆಲ್ಲ ಕೊಡ್ತಾಯಿದ್ರು. ಕ್ಯಾಪ್ಟನ್ಸಿ ಟಾಸ್ಕ್ ಆದಮೇಲೆ ಕ್ಯಾಮ್ರಾ ತಿರುಗಿಸಿದ್ರು. ಅಂದರೆ ಇಲ್ಲಿ ನೂರಕ್ಕೆ ನೂರು ಪರ್ಸೆಂಟು ಸಂಗೀತ ಅವರು ಕ್ಯಾಪ್ಟನ್ ಆಗಿದ್ದಾರೆ ಅಂತಲೇ ಹೇಳ್ಬೋದು. ನಿನ್ನೆ ರಾತ್ರಿ ಲೈವಲ್ಲಿ ತುಕಾಲಿ ಸಂತೋಷ್ಗೆ ಕಾರ್ತಿಕ್ ಮತ್ತು ವಿನಯ್ ಅವರು ಎಷ್ಟೊತ್ತವರೆಗೂ ಹೇಳಿದ್ರು, ನೀನು ಕರೆಕ್ಟಾಗಿ ಆಡಬೇಕು ಮಗ, ಈ ಸರ್ತಿ ನೀನು ಆಗಲೇಬೇಕು, ನಿಂಗೆ ಒಳ್ಳೆ ಚಾನ್ಸು, ಮೂರು ಸರ್ತಿ ಕ್ಯಾಪ್ಟನ್ಸಿ ಟಾಸ್ಕ್ ಆಡಿ ಹತ್ತಿರ ಹತ್ತಿರ ಬಂದು ನೀನು ಸೋತಿದ್ಯಾ, ಈ ಸರ್ತಿ ಆದರೂ ನೀನು ಕ್ಯಾಪ್ಟನ್ ಆದೆ ಅಂದರೆ ನೆಕ್ಸ್ಟ್ ವೀಕಿಗೆ ಫುಲ್ ಫೈನಲ್ ನೀನೇ ಆಗಿಬಿಡ್ತೀಯ, ಕರೆಕ್ಟಾಗಿ ನೆನ್ಪಿಟ್ಕೋ, ಕರೆಕ್ಟಾಗಿ ಆಡು ಅಂತ ಹೇಳಿದ್ರು. ಬಟ್ ಇಲ್ಲಿ ಫೈನಲಿ ಸಂಗೀತ ಅವರು ಕ್ಯಾಪ್ಟನ್ ಆಗಿದ್ದಾರೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಆಮೇಲೆ ಕೆಲವೊಂದು ಅಂದರೆ ಆ್ಯಕ್ಚುಲಿ ಕೆಲವ್ರಿಗೆ ಇಷ್ಟ ಇಲ್ಲ ಸಂಗೀತ ಅವ್ರ ವಿರುದ್ಧ ತುಂಬ ಜನ ಇದ್ದಾರೆ. ಕಾರ್ತಿಕ್ಗೂ ಆಗ್ಬರಲ್ಲ, ವಿನಯ್ಗೂ ಆಗ್ಬರಲ್ಲ, ಸಂತೋಷ್ಗೂ ತುಕಾಲಿಗೂ ಆಗ್ಬರಲ್ಲ, ಕೆಲವು ತನೀಶಾಗಂತೂ ಮೊದಲೇ ಆಗ್ಬರಲ್ಲ ಸಂಗೀತ. ಅಂದರೆ ಅವ್ರಿಗೆ ಯಾರಿಗೂ ಇಷ್ಟ ಇರಲಿಲ್ಲ, ಅವರು ಸ್ವಲ್ಪ ಡಿಸಪಾಯಿಂಟ್ ಆದರು. ಬಟ್ ಇಲ್ಲಿ ತುಕಾಲಿ ಸಂತೋಷ್ ಅವರು ಆಗಬೇಕಿತ್ತು ಗುರು, ಆ್ಯಕ್ಚುಲಿ ಇವರೊಬ್ಬರು ಆಗಬೇಕಿತ್ತು ಕ್ಯಾಪ್ಟನ್ನು, ಬಟ್ ಅದು ಆಗಲೇ ಇಲ್ಲ. ಸಂಗೀತ ಅವರು ಆದ್ರೂ ಒಳ್ಳೇದು ಬಿಡಿ, ಆಗಿದೆ ಇನ್ನೇನು ಇವಾಗ. ಅವರಿಗೆ ಸಪೋರ್ಟ್ ಪಾಪ ಸಂಗೀತ ಅವರು ಏನಿಲ್ಲ, ನೇರವಾಗಿ ಮಾತಾಡ್ತಾರೆ, ಅದಕ್ಕಾಗಿ ಅವರಿಗೆ ಶತ್ರುಗಳು ಜಾಸ್ತಿ. ಅಂದ್ರೂ ಸಂಗೀತ ಅವರು ಆಗಿದ್ದು ಖುಷಿನೇ ಇದೆ. ನೋಡಬೇಕು ಸಂಗೀತ ಅವರು ಕ್ಯಾಪ್ಟನ್ ಆಗಿ ಯಾವ ರೀತಿ ಮುಂದುವರ್ಸ್ಕೊಂಡು ಹೋಗ್ತಾರಂತ. ಬಟ್ ತುಕಾಲಿಗೆ ತುಂಬ ಬೇಜಾರಾಗಿದೆ ಅಂತಲೇ ಹೇಳ್ಬೋದು. ಇರಲಿ ಬಿಡು, ನಿನ್ನ ಹಣೆ ಬರನೇ ಇಷ್ಟು, ಏನೇನು ಮಾಡೋಕ್ಕಾಗುತ್ತೆ, ಕೊಟ್ಟಿರೋ ಅವಕಾಶಗಳನ್ನು ಸರಿಯಾಗಿ ಬಳಸೋಕ್ಕಾಗಿಲ್ಲ ಅಂತ ಇಲ್ಲಿ ವಿನಯ್ ಮತ್ತು ಕಾರ್ತಿಕ್ ಅವರು ತುಕಾಲಿಗೆ ಸಮಾಧಾನ ಮಾಡ್ತಾ ಇದ್ದಾರೆ. ಫೈನಲಿ ಸಂಗೀತ ಅವರು ಕ್ಯಾಪ್ಟನ್ ಆಗಿದ್ದಾರೆ.